ಮಾತಾಡೋದಕ್ಕೆ ಬರೋದಕ್ಕಿಂತ ಮುಂಚೆ ಇವರು ಹಿಂಗಿಂಗೆ ಅಂತಂದ್ರು. 5 ನಿಮಿಷಕ್ಕೆ ಮುಗಿಸು ಅಂತನಾ ಅಥವಾ 5 ಗಂಟೆ ಆಯ್ತು ಅಂತನಾ ಗೊತ್ತಾಗ್ಲಿಲ್ಲ ನನಗೆ. ನನ್ ತಪ್ಪಲ್ಲ. ಹೌದು, ಕರೆಕ್ಟ್. ಇದು ಒಂದು ತರದ ಲಾಸ್ಟ್ ಅಲ್ಲಿ ಮಾತಾಡೋದು ಒಂಥರದ ಬಹಳ ಡಿಸ್ಅಡ್ವಾಂಟೇಜ್. ಯಾಕಂದ್ರೆ ಒಂದು ಟೈಮ್ ಮುಗ್ದೋಗಿರುತ್ತೆ, ಎರಡನೇದು ಪಾಯಿಂಟ್ಸ್ ಮುಗ್ದೋಗಿರುತ್ತೆ. ಎಲ್ಲರೂ ಎಷ್ಟು ಚಂದ ಮಾತಾಡಿದ್ರು ನನ್ನ ಮೇಲೆ. ಅವ್ರುಗಳು ಒಂದೊಂದು ಪದಗಳು ಕೂಡ ಒಂದು ಹಾರ್ಟ್ ಬೀಟ್ ಜಾಸ್ತಿ ಮಾಡ್ತು ನನಗೆ. ಕಾರಣ ಇಷ್ಟೇ, ಅವರು ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ, ಅಷ್ಟು ಜನ ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ ಮತ್ತೆ ಆ ನಂಬಿಕೆ ಮತ್ತೆ ಗೌರವ ಇದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಇನ್ನೂ ಒಂದು ಡಿಸರ್ವಿಂಗ್ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಅನ್ನುವಂಥದ್ದು. ಅವ್ರು ಇಟ್ಟಿರೋ ಅಷ್ಟು ಪ್ರೀತಿಯ ಡಿಸರ್ವಿಂಗ್ ಕ್ಯಾಂಡಿಡೇಟ್ ನಾನಲ್ಲ. ಆದರೆ ಇವತ್ತು ನನಗೆ ಈ ಸ್ಟೇಜ್ ಮೇಲೆ ಅನ್ಸಿದ್ದೇನು ಅಂತಂದ್ರೆ, ನಿಜಕ್ಕೂ ಅವ್ರ ಮಾತುಗಳಿಗೆ ಹತ್ರ ಬರುವಂತ ಪ್ರಯತ್ನ ಖಂಡಿತ ಮಾಡ್ತೀನಿ ನಾನು ಅನ್ನುವಂತ ಭರವಸೆ ನಾನು ಕೊಡ್ತೇನೆ. ಯಾಕಂತಂದ್ರೆ ಇವತ್ತು ನನಗೆ ಅನ್ಸಿದ್ದು ಇಷ್ಟು ಜನ ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ ಅದು. ಎಲ್ಲ ಅವಾಗ್ಲಿಂದನೂ ಮಾತಾಡ್ತಾ ಇದ್ವಿ ನಾವು, ಹೆಂಗೆ ಶುರು ಆಯ್ತು, ಹೆಂಗೆ ಇದಾಗತ್ತೆ ಇದು ಅಂತ ಅನ್ನುವಂಥದ್ದು. ಖಂಡಿತವಾಗ್ಲೂ ಶುಕ್ರವಾರದ ತನಕನೂ ಕೂಡ ನಮ್ಮ ಸಿನಾರಿಯೋ ಬೇರೆನೆ ಇದ್ದಿತ್ತು. ಶುಕ್ರವಾರದ ಹಿಂದಿನ ದಿವಸದ ತನಕ ಒಂದು ಚಿಕ್ಕ ಡೌಟ್ ಇತ್ತು. ಶುಕ್ರವಾರ ಒಂದು ಕನ್ಫರ್ಮ್ ಆಯ್ತು ನಮ್ಗೆ. ನಾನು ಲಿಫ್ಟ್ ಅಲ್ಲಿ ಬರ್ಬೇಕಾದ್ರೆ ಅಣ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ರು. ನನಗೆ ಹೌದಾ ಹಿಂಗ ಅಂತ ಅನ್ನುವಂಥದ್ದು. ಅಂದ್ರೆ ಜರ್ನಿ ಅಲ್ವಾ, ಅಂದ್ರೆ ನಾನು ಹೇಳ್ತಾ ಇರೋದು ಹಿಂಗಿಂದ ಹಿಂಗ ಆಗುತ್ತೆ ಅಂತ ಅನ್ನುವಂಥದ್ದು. ಅರೆ ಅರೆ ಇದು ಅಪ್ಪಪ್ಪ ಹಿಂಗ್ ಆಗ್ಬಾರ್ದಲ್ಲ ಅಪ್ಪ ಅಂತ ಅನ್ನುವಂಥದ್ದು. ಯಾಕಂತಂದ್ರೆ ಪಬ್ಲಿಸಿಟಿ ಅಂತ ಅನ್ನುವಂಥದ್ದು ಎಷ್ಟು ಮುಖ್ಯ ಆಗುತ್ತೆ ಒಂದು ಸಿನಿಮಾಗೆ ಅಂತ ಅನ್ನುವಂಥದ್ದು ನಾವು ಮೊದಲಿನ ಸಿನಿಮಾನಿಂದಾನು ಕೂಡ ನಾನು ನೋಡ್ಕೊಂತಾನೆ ಬರ್ತಾ ಇದ್ದೀನಿ. ಕೆಲವೊಂದ್ ಕಡೆ ಆಗುತ್ತೆ, ಕೆಲವೊಂದ್ ಟೈಮು ಅದು ಅನಿವಾರ್ಯತೆ, ಅದು ಮಾಡಬಾರದು ಅಂತ ಅನ್ನುವಂಥದ್ದಲ್ಲ, ಅನಿವಾರ್ಯತೆ ಅದು. ಏನಾಗೋಯ್ತು ಈ ಸಿನಿಮಾಗೆ ಭಾರ ಎಲ್ಲ ಮೌತ್ ಪಬ್ಲಿಸಿಟಿ ಮೇಲೆನೆ ನಿಂತ್ಕೊಂಡ್ಬಿಡ್ತು ನಮ್ಗೆ. ವರ್ಡ್ ಆಫ್ ಮೌತ್ ಅಂತ ಹೇಳ್ತೀವಲ್ಲ, ಭಾರ ಎಲ್ಲ ಪೂರ್ತಿ ಅದ್ರ ಮೇಲೆ ನಿಂತ್ಕೊಂಡಿತ್ತು. ಅಯ್ಯೋ ದೇವ್ರೆ, ಒಂದೇನೋ ಮಿರಾಕಲ್ ಆಗ್ಬೇಕಲ್ಲಪ್ಪ, ಮಿರಾಕಲ್ ಆಗ್ಬೇಕಲ್ಲಪ್ಪ ಅಂತ ಅನ್ನುವಂಥದ್ದು ಅಂದ್ಕೊಂಡಿದ್ವಿ. ನೋಡಿ, ಈ ಸಿನಿಮಾದಲ್ಲಿ ಒಂದಿಷ್ಟು ದೇವರುಗಳನ್ನ ನಾವು ತಂದಿದ್ದೀವಿ. ಇವತ್ತು ಈ ಸಿನಿಮಾ ಅಷ್ಟೆಲ್ಲಾ ಅಡಚಣೆಗಳನ್ನ ಮೀರಿ ಇವತ್ತು ಒಂದು ಸಕ್ಸಸ್ಫುಲ್ ಫಿಲಂ ಅನ್ನೋ ತರ ಒಂದು ಸಕ್ಸಸ್ ಮೀಟ್ ಮಾಡೋ ತರದ ಒಂದು ಸನ್ನಿವೇಶ ಉಲ್ಬಣ ಆಗಿದೆ ಅಂತ ಅನ್ನೋದಾದ್ರೆ ಅಷ್ಟು ದೇವರುಗಳೇ ಸಾಕ್ಷಿ ಅದಕ್ಕೆ, ಅಷ್ಟು ದೇವರುಗಳ ಆಶೀರ್ವಾದನೇ ಸಾಕ್ಷಿ ಅದಕ್ಕೆ. ಅದೊಂದ್ರಿಂದ ಮಾತ್ರ ಇವತ್ತು ನಾವೆಲ್ಲರೂ ಕೂತ್ಕೊಂಡು ಇಲ್ಲಿ ಒಂದು ಪ್ರೆಸ್ ಮೀಟ್ ಅಂತ ಅನ್ನುವಂಥ, ಸಕ್ಸಸ್ ಮೀಟ್ ಅನ್ನುವಂಥದ್ದನ್ನ ನಾವು ಮಾಡ್ತಾ ಇದೀವಿ ಅಂತ ಅನ್ನೋದಾದ್ರೆ, ನೋಡಿ, ಒಂದು ಸಿನಿಮಾಗೆ ಈ ಪ್ರೆಸ್ ಮೀಟ್ ಇದೆಯಲ್ಲ, ಈ ಸಕ್ಸಸ್ ಮೀಟ್ ಇದೆಯಲ್ಲ, ಎಷ್ಟು ಅಮೂಲ್ಯ ಅಂತಂತಂದ್ರೆ, ನಾವು ಸಿನಿಮಾನ ಮುಹೂರ್ತ ಮಾಡ್ತೀವಿ ಗೊತ್ತಾ? ಒಂದು ಸಿನಿಮಾನ ಒಂದು ಒಳ್ಳೆ ಗಳಿಗೆಯಿಂದ, ಒಂದು ಒಳ್ಳೆ ದೇವಸ್ಥಾನದಲ್ಲಿ ಒಂದು ಮುಹೂರ್ತ ಮಾಡ್ತೀವಿ. ಇವತ್ತು ಅದಕ್ಕೆ ಸರಿಸಮನಾದಂತ ಇನ್ನೊಂದು ಇವೆಂಟ್ ಒಂದು ಸಿನಿಮಾಗೆ ಬರುತ್ತೆ ಅಂತ ಅನ್ನೋದಾದ್ರೆ ಅದು ಸಕ್ಸಸ್ ಮೀಟ್. ಅದು ಇವತ್ತಾಗ್ತಾ ಇದೆ ಅಂತ ಅನ್ನೋದಾದ್ರೆ ಅದೆಲ್ಲ ನಿಮ್ಗಳಿಗೆ ಸೇರ್ಬೇಕಾದಂತ ಕ್ರೆಡಿಟ್ಸ್. ಅದು ಒಂದು ಕಡೆಯಿಂದ ಮಾತ್ರ ಸಾಧ್ಯ ಇಲ್ಲ. ನಾವು ತೀರಾ ಒಂದು ತುಂಬಾ ಸುಮಾರಾದ ಶುರುವಾತ್ ತಗೊಳುತ್ತೆ ಈ ಪಿಕ್ಚರ್ಗೆ. ಏನ್ ನಾನು ಯೂಶಲಿ ಇದನ್ನೆಲ್ಲ ಬುಕ್ ಮೈ ಶೋ ಆಗಿರ್ಬೋದು, ಅದೇ ಆಗಿರ್ಬೋದು, ನಮ್ಗೆ ಒಂದು ಟೆಂಡೆನ್ಸಿ ನಮ್ಗೆ ನೋಡೋದು, ತಿರ್ಗ್ಸೋದು, ಎಲ್ಲಿ ಏನು ಬುಕಿಂಗ್ ಆಗ್ತಾ ಇದೆ, ಏನ್ ಬುಕಿಂಗ್ ಆಗ್ತಾ ಇದೆ ಅಂತ. ಬಹಳ ನೀರಸವಾದಂತ ಶುರುವಾತ್ ಈ ಸಿನಿಮಾಗೆ ಆಗತ್ತೆ. ಅದಾದ ನಂತರ ನೋಡಿ, ವರ್ಡ್ ಆಫ್ ಮೌತ್ ಅನ್ನುವಂಥದ್ದು, ನೀವುಗಳು ಇನ್ನೊಬ್ಬರಿಗೆ ಈ ಸಿನಿಮಾ ಚೆನ್ನಾಗಿದೆ ಗುರು ಹೋಗು ಅಂತ ನೀವು ಹೇಳ್ತಾ ಇರುವಂತ ಶಕ್ತಿ ಎಂಥ ಪವರ್ಫುಲ್ ಅಂತ ಅನ್ನೋದಕ್ಕೆ, ಗ್ರೀನ್ ಇಂದ ಆರೆಂಜ್ ಆಗುತ್ತೆ, ಆರೆಂಜ್ ಇಂದ ರೆಡ್ ಆಗುತ್ತೆ, ರೆಡ್ ಇಂದ ಸೋಲ್ಡ್ ಔಟ್ ಆಗುತ್ತೆ, ಸೊ ಗ್ರೇ ಆಗುತ್ತೆ. ಅಂದ್ರೆ ನೋಡಿ, ಅದು ಸೋಲ್ಡ್ ಔಟ್ ಅಂತ. ಸೊ ಅಲ್ಲಿ ತನಕ ಬರ್ತಾ ಇದೆ ಅಂತ ಅನ್ನೋದಾಯ್ತು ಅಂತಂದ್ರೆ ಇದರ ಮುಖ್ಯವಾದಂತ ಶಕ್ತಿ ಏನು ಅಂತಂತಂದ್ರೆ, ಇಲ್ಲಿ ಮುಂದೆ ಕೂತಿದ್ದೀರಲ್ಲ ಇಷ್ಟು ಜನ ನಿಮ್ಮ ಮೀಡಿಯಾದ ಸಪೋರ್ಟ್, ಮತ್ತೆ ಎಲ್ಲಾರು ಅವರವರೇ ವಾಲಂಟಿಯರ್ ಆಗಿ, ಸರ್ ಗುರು ಈ ಪಿಕ್ಚರ್ ನೋಡಿಲ್ವಾ, ದಯವಿಟ್ಟು ನೋಡು ಪಿಕ್ಚರ್ನ, ದಯವಿಟ್ಟು ನೋಡು ಅಂತ ಹೇಳಿದ್ರು ಗೊತ್ತಾ, ಅದಷ್ಟೇ ಕಾರಣ. ಇವತ್ತು ಈ ಒಂದು ಸಕ್ಸಸ್ ಮೀಟಿನ ಜೊತೆಯಲ್ಲಿ ನಾನು ಆಕ್ಚುಲಿ ಸಕ್ಸಸ್ ಅನ್ನ ಹೇಳ್ಕೊಳ್ಳೋದಿಕ್ಕೆ ಬಂದಂತದ್ದಲ್ಲ, ಇಡೀ ತಂಡ ನಾವು ಗೆದ್ದಿದೀವಿ, ಇದು ಸಕ್ಸಸ್ ಆಗಿದೆ ಅದಕ್ಕೋಸ್ಕರ ಅಂತ ಬಂದಂತದ್ದಲ್ಲ. ಇಷ್ಟು ಜನ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಆಶೀರ್ವದಿಸಿದ್ರಿ ಗೊತ್ತಾ, ಅದಕ್ಕೆ ನಿಮ್ಮಗಳನ್ನ ಅಭಿನಂದಿಸೋದಕ್ಕೋಸ್ಕರನೇ ನಾವು ಬಂದಿರೋದು. ನಾವು ಇಷ್ಟೂ ಜನ ಇಲ್ಲಿ ಸೇರಿರೋದು ನಿಮ್ಗಳಿಗೆ thanks ಹೇಳೋದಕ್ಕೆ ಅಷ್ಟೇ. ಯಾಕಂದ್ರೆ ಇದೊಂದು ನಮ್ಮ ಮನಸ್ಸಿನಲ್ಲಿ ಒಂದು ತರದ, ಯಾಕಂದ್ರೆ ನಿಮ್ಗೆ ಹೆಂಗ್ ತಾನೇ ತೀರ್ಸಕ್ ಸಾಧ್ಯ ನೀವು ಕೊಟ್ಟಿರುವಂತ ಒಂದು ಪ್ರೀತಿಗೆ. ಅದಕ್ಕೆ ನಾನಂದೆ, ಸರ್ ಇವತ್ತು ಅವ್ರನ್ನ ಕರ್ಸ್ಬಿಡೋಣ, ಯಾರನ್ನ ಕರ್ಸೋಣ ಅಂತಂದ್ರೆ ನೋಡಿ ಕರೆಕ್ಟ್ ಒಂದು ಹಾರ್ಸ್ ಮೌತ್ ಅನ್ನುವಂತ, ನಾವು ಬಂದು ಸಿನಿಮಾ ಗೆದ್ದಿದೆ ಅಂತ ಅನ್ನೋದಕ್ಕಿಂತ ಇದಕ್ಕೆ ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ನವ್ರು ಬರ್ಲಿ, ಬಂದಾಗ ಸರ್ ಹೌದು ಅಂತ ಅನ್ನುವಂತ ಅಂಕಿ ಅಂಶಗಳು ಅವ್ರು ಹೇಳಿದ್ರು, ನೆಕ್ಸ್ಟ್ ಶುಕ್ರವಾರದಲ್ಲಿ ವಿತ್ ಅಂಕಿ ಅಂಶಗಳು ಬರುತ್ತೆ ಅಂತ ಅನ್ನುವಂಥದ್ದು. ಸರ್ ಅವ್ರ ಬಾಯಿಂದ ಬರ್ಲಿ, ಅವ್ರ ಬಾಯಿಂದ ಬಂದಾಗ ಮಾತ್ರ ಅದಕ್ಕೆ ಕರೆಕ್ಟ್ ಆಗಿ ಒಂದು ಮುದ್ರಣ ಸಿಗುತ್ತೆ ಅಂತ ಅಂದೆ. ಸರ್ ಬಂದ್ರು, ಖುಷಿ ಆಯ್ತು. ಅವರು ಮಾತು ಶುರು ಮಾಡ್ತಾ, ಇವರೆಲ್ಲ ಗೆದ್ದಿದೆ ಗೆದ್ದಿದೆ ಅಂತ ಮಾತಾಡಿದ್ರು, ಆದ್ರೆ ಅಂದ್ರು. ನನಗೆ ಗುರು ಎಲ್ಲೋ ಮಿಸ್ ಹೊಡಿತಿದೆಲ್ಲ ಇದು ಅಂತಂದೆ. ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ತಾ ಅವರು, ಆದ್ರೆ ಸಿನಿಮಾ ಮಾತ್ರ ಬರೀ ಗೆದ್ದಿಲ್ಲ, ತುಂಬಾ ಜೋರಾಗಿ ಗೆದ್ದಿದೆ ಅಂತ ಹೇಳಿದ್ರು. ಸಖತ್ ಟ್ವಿಸ್ಟ್ ಸರ್ ನೀವು ಕೊಟ್ಟಿದ್ದು ಮಾತ್ರ.
ಸಿನಿಮಾ ತಾನೆ? ಹೌದು. ನೋಡಿ, ಈ ತರದೊಂದು ಟ್ವಿಸ್ಟ್ಗಳು ಮೊದ್ಲಿಂದಾನು ನಮ್ಮ ಜೊತೆಯಲ್ಲೇನೆ ಬಂದಂತದ್ದು. ಈ ಸಿನಿಮಾಗೆ ಸಿಕ್ಕಂತ ಅತಿ ದೊಡ್ಡ ಶಕ್ತಿ ಏನು ಅಂತಂತಂದ್ರೆ, ಈ ಸಿನಿಮಾಗೆ ಸಿಕ್ಕಂತ ಒಂದು ತಂಡ. ಬಹಳ ಎಮೋಷನಲ್ ಕನೆಕ್ಟ್ ಆಗ್ಬಿಟ್ಟಿದೀವಿ. ಇದೇನೋ ಗೊತ್ತಿಲ್ಲ, ಕೆಲವು ಸಿನಿಮಾಗಳು ಒಂದು ತಂಡ ಹಂಗ್ ಸೇರ್ಕೊಂಡ್ಬಿಡುತ್ತೆ. ಒಂದು ತಂಡ ಚೆನ್ನಾಗಿ ಸೇರಿರುವಂತದ್ದು, ಇನ್ನೊಂದು ಬಹಳ ದಿವಸ ಕೆಲಸ ಮಾಡ್ತಾನೇ ಇದ್ವಿ.
ಇಂಡೈರೆಕ್ಟ್ ಆಗಿ ಕೊಡ್ತಾ ಇದೀರಾ ಸರ್.
ಇಲ್ಲ, ಎಲ್ಲಾರು
ವಿಕ್ಟ್ರಿನ ತುಂಬಾ ಬೇಗ ಮುಗಿಸ್ನಲ್ವಾ, ಅದಕ್ಕೆ.
ಅದಕ್ಕೆ ಕೆಲವು ಆಗೋದು, ಕೆಲವು ಏನು ಮಾಡಕ್ಕಾಗಲ್ಲ ನಮ್ ಕೈಯಲ್ಲಿ. ನಾನು ಯಾವಾಗ್ಲೂ ನೋಡಿ, ಇದೆಲ್ಲ ಇರ್ಲೇ ಇಲ್ಲ. ನೋಡಿ, ಹಿಂಗೆಲ್ಲ ಓಡಾಡ್ತ
ನಮ್ ಸಿನಿಮಾ ಸ್ಟಾರ್ಟ್ ಆಗಕ್ಕೆ ಅಂದ್ರೆ ಕತೆ ಕೇಳಿದಾಗ ಇನ್ನೂ ನನ್ನ ಮಗು ಪ್ಲಾನ್ ಇರ್ಲಿಲ್ಲ. ಕತೆ ಕೇಳಿದ ಮೇಲೆ ಮಗುದು ಕನ್ಫರ್ಮ್ ಆಯ್ತು. ಇದು ಇವ್ರ ಕತೆ ಹೇಳ್ದಾಗ ಮದ್ವೆ ಫಿಕ್ಸ್ ಆಗಿರ್ಲಿಲ್ಲ. ಸಿನಿಮಾ ಸ್ಟಾರ್ಟ್ ಮಾಡೋಣ ಅನ್ನೋಷ್ಟೊತ್ತಿಗೆ ಸಿನಿಮಾ ಕತೆ ಮಗು ಸಾರಿ ಮದ್ವೆ ಆಯ್ತು. ರಿಲೀಸ್ ಆಗೋದಕ್ಕೆ ಅಷ್ಟೊತ್ತಿಗೆ ಮಗು ಆಯ್ತು. ನನ್ನ ಮಗಳು 3 ವರ್ಷ ಆಯ್ತು. ಚಿಕ್ಕಣ್ಣ ಹೀರೋ ಆಗಿಲ್ಲ, ಚಿಕ್ಕಣ್ಣ ಹೀರೋ ಆದ.
ನೋಡಿ, ಇವತ್ತು ಧೈರ್ಯವಾಗಿ ಹೇಳ್ತೀವಿ.
ಇನ್ನು.
ನಾನು ಅದಿತಿ ಅವ್ರಿಗೆ ಹೇಳ್ತಾ ಇದ್ದಾರೆ ಅನ್ಕೊಂಡ್ಬಿಡ್ತಾರೆ, ಬಹಳ ಹಳೆ ಪಿಕ್ಚರ್ ಅನ್ಕೊಂಡ್ಬಿಡ್ತಾರೆ, ದಯವಿಟ್ಟು ಹೇಳಕ್ ಹೋಗ್ಬೇಡಿ ಹೇಳಕ್ ಹೋಗ್ಬೇಡಿ ಅಂತ ಹೇಳ್ತಿದ್ದೆ. ಬಟ್ ಇವತ್ತು ನಗ್ನಗ್ತಾ ಹೇಳ್ತಾ ಇದೀವಿ. ಏನಕ್ಕೆ ಅಂತಂದ್ರೆ, ಇವತ್ತು ಗೆದ್ದಿರುವ ಒಂದು ನಗುವಿನ ಜೊತೆಲಿ ಹೇಳ್ತಾ ಇರೋದ್ರಿಂದ ಇದನ್ನ ನಗನಗ್ತಾ ನಗನಗ್ತಾ ಹೇಳ್ಬೋದು. ಬಟ್ ನೋಡಿ, ನಾನು ಅದೇ ಹೇಳ್ತೀನಿ, ಸಿನಿಮಾ ಅಂತ ಅನ್ನುವಂಥದ್ದು, ಸಿನಿಮಾ ಅನ್ನೋದು ಎಷ್ಟು ಸ್ಟ್ರಾಂಗೆಸ್ಟ್ ಮೀಡಿಯಂ ಅಂತಂದ್ರೆ, ಎಷ್ಟೇ ಲೇಟ್ ಆಗಿ ಬಂದ್ರು ಕೂಡ ಸಿನಿಮಾ ಚೆನ್ನಾಗಿತ್ತು ಅಂತಂದ್ರೆ ಜನ ಕೈ ಬಿಡಲ್ಲ ಅನ್ನೋದಕ್ಕೆ ChooMantarೇ ಸಾಕ್ಷಿ ಅದಕ್ಕೆ, ChooMantarೇ ಸಾಕ್ಷಿ ಅದಕ್ಕೆ ಅಲ್ವಾ? ಹಂಗಂದ ತಕ್ಷಣ ಎಲ್ಲ ಲೇಟ್ ಹಂಗ ಆಗ್ಬಾರ್ದು, ಎಲ್ಲ ಹಂಗಾಗ್ಬಾರ್ದು, ಟೂ ಬೇಗ. ನಮ್ಗೆ ಯೂಶಲಿ ಅನ್ಕೊಂತೀವಲ್ಲ ಸಿನಿಮಾನ ಹಿಂಗ್ ಬರ್ಬೇಕು ಅಂತಂದಾಗ ಇಂಥದ್ದೊಂದು ಕ್ಯಾಮ್ರಾಮನ್ ಬೇಕು, ಇಂಥದ್ದೊಂದು ಮ್ಯೂಸಿಕ್ ಡೈರೆಕ್ಟರ್ ಬೇಕು, ಹಂಗೆ ಹಿಂಗೆ ಅಂತಂದಾಗ ಕ್ಯಾಮ್ರಾಮನ್ ಯಾರು, ಕ್ಯಾಮ್ರಾಮನ್ ಯಾರು, ಅನೂಪ್ ಅಂತ ಸರ್. ಹಾ, ಓಕೆ ರೈಟ್. ಅವ್ರದ್ದು ಕೆಲಸನ ಇವ್ರು ತೋರಿಸಿದ್ರು ಆಕ್ಚುಲಿ, ಒಂದಿಷ್ಟು ವರ್ಕ್ಸ್ ಅವ್ರದ್ದು ನಮ್ಗೆ ಗೊತ್ತಿರ್ಲಿಲ್ಲ. Okay right. ಆಮೇಲೆ ಹೋಗ್ತಾ ಹೋಗ್ತಾ ಸೌಂಡಿನ ವಿಚಾರಕ್ಕೆ ಅಂತ ಬಂತು. ಯಾರಿರ್ಬೋದು ಸೌಂಡ್, ಸುಮ್ಮನೆ ಸಿನಿಮಾ ಶುರು ಆಗಿತ್ತು. ಇವರು ಒಂದ್ಸಲ ನವನೀತ್ ಅವರು, ಸರ್ ಇದು ಯಾವುದು ಆಸ್ಕರ್ ವಿನ್ನಿಂಗ್ ಟೆಕ್ನಿಷಿಯನ್ ರಸೂಲ್ ಪುಕುಟಿ ಹೆಂಗಿರುತ್ತೆ ಅಂತಂದ್ರು. ಎಷ್ಟು ಸಖತ್ತಾಗಿರುತ್ತೆ. ನನಗೆ ಗೊತ್ತಾಯ್ತು ಇವೆಲ್ಲ ಆಗಲ್ಲ, ಸುಮ್ಮನೆ ಮಾತುಗಳು ಇವೆಲ್ಲ. ಆ ಸಖತ್ತಾಗಿರುತ್ತೆ ಅಂತ ನಾನು ಅಂತೀನಿ. ಸರ್ ಅವ್ರ ಹೆಂಗಿರುತ್ತೆ, ಇವ್ರ ಹೆಂಗಿರುತ್ತೆ, ಇದೆಲ್ಲ ಆಯ್ತು ಅಂತ. ಸರಿ, ಏನಾಯ್ತು, ಒಂದ್ ದಿವಸ ಬಂದ್ರು ಇವ್ರು ಸೆಟ್ಟಿಗೆ. ಬಂದ್ಬಿಟ್ಟು, ಸರ್ ರಸೂಲ್ ಪುಕುಟಿ ಅವರು ಮಾತಾಡ್ತಾ ಇದೀವಿ ಸರ್ ಅಂತ. ನಾನು ಫಸ್ಟ್ ಹೇಳಿದ್ದೇನು ಗೊತ್ತಾ, ಅವ್ರ ನಂಬರ್ ತೋರಿಸ್ರಿ ಅಂದೆ.
ಫಸ್ಟ್ ಅವ್ರ ನಂಬರ್ ತೋರಿಸಿ ನೀವು, ಆಮೇಲೆ ರಸೂಲ್ ಪೂಕುಟ್ಟಿ ವಿಚಾರ ಆಮೇಲೆ ಇರ್ಲಿ, ಅವ್ರ ನಂಬರ್ ಇದೆಯಾ ಫಸ್ಟ್ ನಿಮ್ಮ ಹತ್ರ ಅಂತೆ. ಅದಾದ ಎರಡೇ ದಿವಸಕ್ಕೆ ಸರ್ ನಂಬರ್ ಅಲ್ಲ ನಮ್ ಚಾಟ್ ನೋಡಿ ಅಂತಂದ್ರು. ಆ ಚಾಟ್ ನೋಡ್ದೆ ರೀ ನಾನು. ಚಾಟ್ ನೋಡಿದಾಗ ಅವ್ರು ಅಲ್ಲಿಂದ ಏನಂತಂದ್ರೆ ಅವ್ರದ್ದೊಂದು ಸ್ಟೈಲ್ ಆಫ್ ಏನು ಅಕ್ಸೆಪ್ಟಿಂಗ್ the film ಏನು ಅಂತಂದ್ರೆ, ಅವ್ರಿಗೆ ಈ ಸಿನಿಮಾದಲ್ಲಿ ನನಗೆ ಕೆಲಸ ಇದೆಯಾ ಅಂತ ನೋಡ್ಬಿಟ್ಟು ಆಮೇಲೆ ಎಸ್ ಈ ಪಿಕ್ಚರ್ ನನ್ನ ಕೆಲಸ ಇದೆ ಅಂತಂದ್ರೆ ಒಪ್ಕೊಂತಾರಂತೆ. ಅದು ನನಗೆ ಗೊತ್ತಿರ್ಲಿಲ್ಲ. ಅವರು ಈ ಸಿನಿಮಾನ ಒಂದ್ ಅರ್ಧ ನೋಡಿದ್ರು, ಅರ್ಧ ಮುಕ್ಕಾಲ್ ಭಾಗ ನೋಡ್ಬಿಟ್ಟು ಏನ್ ಶಾರ್ಟ್ಸ್ ತೆಗೆದಿದ್ದೀರಾ ನೀವು, ಖಂಡಿತವಾಗ್ಲೂ ಈ ಸಿನಿಮಾ ನಾನು ಮಾಡ್ಬೇಕು ಅನ್ನೋದಂಥದ್ದು ಒಂದು ಚಾಟ್ ಇತ್ತು ಅಲ್ಲಿ. ಖಂಡಿತ ನೋಡಿ ಹೆಂಗೆಲ್ಲ ಈ ಸಿನಿಮಾಗಳಿಗೆ ಬಂದು ಒದಗದಂತ ಒಂದು ಶಕ್ತಿ ಇದೆ ಗೊತ್ತಾ. ಇವತ್ತು ನಾವು ಮಾಡೋದು ಬೇರೆ, ಅದು ಆಗೋದು ಬೇರೆ. ಕೆಲವು ನಾವು ಆಗೋದು ಅಂತ ಏನಕ್ಕೆ ಹೇಳ್ತೀವಿ ಅಂದ್ರೆ, ಈ ಪ್ರಾಜೆಕ್ಟ್ಗೆ ಆ ತರದೊಂದು ಶಕ್ತಿ ಇರುತ್ತೆ, ಇಂತಿಂತವ್ರೇ ಬೇಕು ನನಗೆ ಅಂತ ಆಯ್ಸ್ಕೊಂಡ್ಬಿಡ್ತಾರೆ. ಎಷ್ಟೋ ಸಲ ಕೆಲವು ನಮ್ಗೆ ನೋಡಿ ಅವ್ರ ಸಂಪರ್ಕ ಸಾಧನೆ ಮಾಡೋದಕ್ಕೂ ಕಷ್ಟವಾಗಿರುವಂತ ಟೆಕ್ನಿಷಿಯನ್ಸ್ ಬಂದು ಸೇರ್ಕೊಂಡ್ರು ಅಂತ ಅನ್ನೋದು ಇದೆಯಲ್ಲ, ಇದು ನಾನಲ್ಲ, ನಾನು ಇವ್ರು ಇನ್ಯಾರೋ ಮಾಡಿದ್ವಿ ಅಂತಂತಂದ್ರೆ ತುಂಬಾನೇ ತಪ್ಪಾಗತ್ತೆ. ಈ ಸಿನಿಮಾಗೆ ಇದ್ದಂತ ಶಕ್ತಿ, ಈ ಸಿನಿಮಾದ ಮೇಲೆ ದೇವ್ರಿಗೆ ಇಟ್ಟಂತ ಒಂದು ಆಶೀರ್ವಾದ ಅಷ್ಟೇ, ಎರಡೇ ಕಾರಣವಾಗಿದ್ದಂಥದ್ದು. ಇದು ಅಲ್ಲಿ ಮೊದ್ಲಿಂದಲೂ ನಡ್ಕೊಂಡು ಆಮೇಲೆ ಕಮಿಟ್ಮೆಂಟ್ ಅಂತಂತಂದ್ರೆ ನನಗೆ ಈ ಸಿನಿಮಾದ ನಾನು ನೋಡಿದ್ದು ಅವಾಗ್ಲೇ ಹೇಳಿದ್ರು ಇವರು, ಸರ್ ಒಬ್ಬೊಬ್ರು ಒಂದೊಂದ್ ಕೆಲಸ ಮಾಡಿಲ್ಲ ಇಲ್ಲಿ ಅಂತ. ಈ ಪ್ರಮೋಷನ್ ವಿಚಾರಕ್ಕೆ ಅಂತ ಬಂದಾಗ್ಲೂ ಕೂಡ ಇದು ನವನೀತ್ ಒಂಚೂರು ಚಾಟ್ ಮಾಡೋಣ, ಹೆಂಗ್ ಹೆಂಗ್ ಏನೇನು ಅಂತ ಪ್ಲಾನ್ ಮಾಡೋಣ ಅಂತ ತಕ್ಷಣ ಸರ್ ಆಯ್ತು ಸರ್ ನಾನು ಅವಿನಾಶ್ ಬರ್ತೀವಿ ಅಂದ್ರು. ಅವಿನಾಶ್ ಯಾಕೆ ಬರ್ತಾರೆ ಇದಕ್ಕೆ ಅಂತ. ಹೌದಾ, ನನಗ್ ಗೊತ್ತಿರ್ಲಿಲ್ಲ ದೇವ್ರಣೆ, ಇದಕ್ಕೆ ಅವಿನಾಶ್ ಯಾಕೆ ಬರ್ತಾರೆ ಅಂತ. ನಾನು ಆಮೇಲೆ ಬಂದು ಕುತ್ಕೊಂಡು ನೋಡಿದ್ರೆ ಅವ್ರು ಪ್ರಮೋಷನ್ ಬಗ್ಗೆ ಮಾತಾಡ್ತಾವ್ರೆ. ಆಮೇಲೆ ಇವು ಹೇಮಂತ್ ಅಂತ ಒಂದು ಹುಡುಗ, ಇದೊಂದು ಅಸಿಸ್ಟೆಂಟ್ ಮ್ಯಾನೇಜರ್ ತರ ನನಗೆ ಅವನ್ ಬಂದ್ರು ಎಲ್ಲ ಮ್ಯಾನೇಜರ್ ತರ ಕೆಲಸ ಮಾಡ್ತಾ ಇದ್ದ ಹುಡುಗ. ನಾನು ಎಲ್ಲ ನೋಡಿದೀನಲ್ಲ ಗುರು, ನಿನ್ನ ಅಸೋಸಿಯೇಟ್ ಅಲ್ವಾ? ಹೌದು ಸಾರ್ ಅಂದ. ಅಂದ್ರೆ ಇಲ್ಲಿ ಒಬ್ಬೊಬ್ರು ಒಂದೊಂದ್ ಕೆಲಸ ಮಾಡಿಲ್ಲ, ಒಬ್ರು ಎಲ್ಲಾ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಇವತ್ತು ಯಾಕೆ ನಾವೆಲ್ಲರಿಗೂ ಎಮೋಷನಲಿ ಈ ಸಿನಿಮಾ ಕನೆಕ್ಟ್ ಆಗುತ್ತೆ ಅಂತಂದ್ರೆ ಇಲ್ಲಿಗೆ ಟಚ್ ಆಗುವಂತದ್ದು. ನನಗೆ ನಿಜ ಹೇಳ್ತೀನಿ ರೀ, ಇಲ್ಲಿ ಕೂತಿರೋ ಅಷ್ಟೂ ಜನದ ಜೊತೆಯಲ್ಲಿ ಈ ಸಿನಿಮಾ ಆದ ನಂತರ ನನ್ನ ಕಾನ್ವರ್ಸೇಷನ್ ಆಗಿದೆ. ಎಷ್ಟು ಎಮೋಷನಲ್ ಆಗಿ ನನಗೆ ನಾವೆಲ್ಲ ಕಾನ್ವರ್ಸ್ ಮಾಡ್ಕೊಳ್ತೀವಿ ಅಂತಂದ್ರೆ, ಒಂದಿಷ್ಟು ಜನ ಅಳೋದ್ರ ಮುಖಾಂತರ ನಾವು ನಮ್ಮ ಫೀಲಿಂಗ್ಸ್ ಅನ್ನ ಹಂಚ್ಕೊಂಡಿದೀವಿ ಈ ಸಿನಿಮಾದಲ್ಲಿ. ರೈಟ್ ಫ್ರಮ್ ದರ್ಶಿನಿ ಆಗಿರ್ಬೋದು, ಇವ್ರು ಅಷ್ಟೇನೆ. ರಾತ್ರಿ 12:45ಗೆ ಒಂದು ವಿಡಿಯೋ ಕಳಿಸ್ತಾರೆ ಅಣ್ಣ, 12:45ಗೆ, ಸರ್ ನನ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ, ಹಂಚ್ಕೋಬೇಕು ಸರ್, ನನಗೆ ಈ ಸಕ್ಸಸ್ ಅನ್ನ ಹಂಚ್ಕೋಬೇಕು, ಇದು ಕಾರಣ ಹಂಚ್ಕೋಬೇಕು ಅಂತಾರೆ. ನನಗೆ ಆ ವಿಡಿಯೋ ನೋಡ್ಬಿಟ್ಟು ರಾತ್ರಿ 12:45 ಚೆನ್ನಾಗ್ ಗೊತ್ತು ನನಗೆ. ನಾನು ಬಿಗ್ ಬಾಸ್ ಇದನ್ನ ಮುಗಿಸ್ಕೊಂಡ್ ಬರ್ತಾ ಇದ್ದೆ. ನೋಡಿದಾಗ ನನಗೆ ಗುರು ಇದು ಸಿಕ್ಕಿದೆಯಲ್ಲ ಇವತ್ತು, ಇದು ಸಿಕ್ಕಿರುವಂತ ಸಕ್ಸಸ್ ಪರಿಶ್ರಮದ ಜೊತೆಯಲ್ಲಿ ಪ್ರೀತಿಗೆ ಸಿಕ್ಕಿರೋ ಸಕ್ಸಸ್ ಇದು ಅಂತ ಅನ್ನುವಂಥದ್ದನ್ನ ಕಂಠಾಘೋಷವಾಗಿ ಇವತ್ತು ಹೇಳ್ತೀನಿ ಅಂತಂದ್ರೆ, ಇವತ್ತು ಇಲ್ಲಿ ತನಕ ಬಂದು ನಿಂತಿದೆ ನೋಡಿ. ನಾನು ಅದಕ್ಕೆ ಹೇಳ್ದೆ, ಇದಕ್ ಬರ್ತೀನಿ ಕಾಸ್ಟ್ಯೂಮ್ಗೆ. ನಾವು ಯೂಶಲಿ ಏನು ಈ ಪ್ರಮೋಷನ್ ಗಿಮೋಷನ್ ಅಂತಂದಾಗ ಒಂದಿಷ್ಟು ಕಾಸ್ಟ್ಯೂಮ್ಸ್ ನ ತಗೊಳ್ಳುವಂತದ್ದು ನಮ್ಮ ರೂಢಿ. ಒಂದಿಷ್ಟು ಕಾಸ್ಟ್ಯೂಮ್ಸ್ ತೆಗೆದಿಟ್ಕೊಂಡೆ ಪ್ರಮೋಷನ್ ಸ್ಟಾರ್ಟ್ ಆಗುತ್ತೆ ಅಂತ. ಇವರು ಇದನ್ನ ತಂದು ಕೊಟ್ರು. ಇದನ್ನ ತಂದು ಕೊಟ್ರು, ಸರ್ ಇದೊಂದು ಹಾಕೋಬೇಕು ಅಂತಂದ್ರು. ಏನೋ ಒಂದು ಒಂದು ಯಾವ್ದೋ ಒಂದು ಇವೆಂಟ್ಗೆ ಹಾಕೋಬೋದೇನೋ ಅಂತ ಅನ್ಕೊಂಡೆ. ನಿಜ ಹೇಳ್ತೀನಿ, ಇದು ಒಂದು ತಿಂಗಳಾಯ್ತು ನಾನು ಹಾಕೊಂಡಿದ್ದನ್ನ. ಅಂದ್ರೆ ಒಂದೇ ಅಲ್ಲ, ಮೂರ್ ಜೊತೆ ಕೊಡ್ಸವ್ರೆ, ಮೂರ್ ಜೊತೆ ಕೊಡ್ಸಿದ್ದಾರೆ. ನನ್ಗೆ ಹೇಳ್ತಾರೆ, ನನಗೆ ಸುಮ್ನೆ ಅದನ್ನ ನಾನು ನಿಜ ಹೇಳ್ತೀನಿ, ನನ್ಗೆ ಏನಾಗಿದೆ ಇವತ್ತು ಮನೇಲಿ ಅಂತಂದ್ರೆ ಒಂದ್ ತಿಂಗಳಿಂದ ಹಾಕೊಂಡಿದ್ದೀನಿ ಇದನ್ನ. ಅಕಸ್ಮಾತ್ ನಾನು ಏನಾದ್ರು ಬೇರೆ ಡ್ರೆಸ್ ಹಾಕೊಂಡು ಹೋಗ್ಬಿಟ್ರೆ ಯಾರು ಇವನು ಅಂತಾರೆ ಮನೇಲಿ ನನಗೆ. ಇದನ್ನ ಹಾಕೊಂಡು ಹೋದ್ರೆ ಆ ಶರಣ್ ಬಂದ ಅಂತ. ಅದಕ್ಕೆ ನಾನೇನ್ ಮಾಡ್ಬಿಟ್ಟೆ ಗೊತ್ತಾ, ಸುಮ್ನೆ ಇದು ಮರ್ತೋಗಿದೆ ಏನಕ್ಕೆ ಅಂತ ಅಂದ್ಬಿಟ್ಟು ಹೆಂಗೋ ಮೂರ್ ಜೊತೆ ಇದೆಲ್ಲ ಇದನ್ನ ಹಾಕೊಂಡೆ ಮಲ್ಕೊಳ್ಳೋದು ನಾನು. ಆಕ್ಚುಲಿ ನಾನು ಇವತ್ತು ದೇವರಣೆ ಇವತ್ತು ಅವ್ರ ಹತ್ರ ಕೇಳೋದಕ್ಕೆ ಬಂದಿರೋದು. ಆಮೇಲೆ ನಾನು ಹೇಳ್ತೀನಿ, ನಾನು ಎಷ್ಟೋ ಸಲ ಸುಮಾರು ಬಂದಾಗ ಇವರೆಲ್ಲ ಹಾಕೊಂಡಿರಲ್ಲ ರೀ, ನನಗೊಂದ್ ನ್ಯಾಯ ಅವ್ರಿಗೊಂದ್ ನ್ಯಾಯ ಅಂತದ್ದು, ಅವ್ರು ಯಾಕೆ ಹಾಕೊಂಡಿಲ್ಲ ಅಂತ ನಾನು ಪ್ರಭು ಕೇಳಿದೆ ಫಸ್ಟ್. ಸರ್ ನನ್ ಸೈಜ್ ಬಂದಿಲ್ಲ ಸರ್, ನನ್ ಸೈಜೇ ಕೊಡ್ಸಿಲ್ಲ ಅಂತಂದ್ರು. ಓಕೆ, ಇವ್ರು ಹಾಕೊಂಡಿರಲ್ಲ ಒಂದೊಂದ್ಸಲ. ಇವಾಗ ಚೇಂಜ್ ಮಾಡಿದ್ದು, ನನಗೋಸ್ಕರ ಚೇಂಜ್ ಮಾಡೋರೆ, ಬೇರೆ ಡ್ರೆಸ್ ಅಲ್ಲೇ ಬಂದಿದ್ದು ಇವ್ರು. ಸರ್ ಇವ್ರು ಕೇಳಿದಕ್ಕೆ, ಸರ್ ನಾನೇನ್ ಕ್ಯಾಮ್ರಾ ಮುಂದೆ ಬರಲ್ಲ ತಾನೆ ಸರ್, ಇವ್ರದ್ದು ಓಕೆ. ಒಂದ್ಸಲ ಅವ್ರು ಬಂದಿರ್ಲಿಲ್ಲ ಸರ್, ಅವ್ರಿಗೇನು ಸರ್ ನಾನು ಒಂದೇ ಜೊತೆ ಕೊಟ್ಟಿದ್ರು ಸರ್, ಒಗೆಯಕ್ ಹಾಕಿದ್ದೆ ಅಂದ್ರು. ನನಗೆ ಆಕ್ಚುಲಿ ನಾನು ಒಂದಿಷ್ಟು ಕಾಸು ರೀ ಸುಮ್ನೆ ಸುಮ್ನೆ ನನಗೆ ಇದಾಯ್ತು. ನನಗೆ ನಾನು ಫಸ್ಟ್ ಆಫ್ ಆಲ್ ಬಟ್ಟೆ ತಗೊಳ್ಳೋನಲ್ಲ, ನಾನು ತಗೊಂಡು ಇಟ್ಕೊಂಡಿದ್ದೆ. ನಾನು ಅದಕ್ಕೆ ಫಸ್ಟ್ ಕೇಳಕ್ ಬಂದೆ, ನೋಡ್ರಿ ಒಂದು ಆ ಬಟ್ಟೆ ತಗೊಂಡ್ ಕಾಸಾರು ಕೊಡಿ, ಅಥವಾ ಇದನ್ನ ಇದರಿಂದ ನನಗೊಂದು ಮುಕ್ತಿ ಕೊಡಿ ಅಂತಂದೆ. ಅದಕ್ಕೆ ಅವ್ರು ಹೇಳಿದ್ರು, ಸರ್ ಸಕ್ಸಸ್ ಮೀಟಿಗೆ ಇದು ಮುಗೀತು ಸರ್, ಇದು ಅದಾದ್ಮೇಲೆ ನಿಮ್ ಜಾಲಿಯಾಗಿ ನಿಮ್ ಡ್ರೆಸ್ ಹಾಕೋಬಾರ್ದು ಅಣ್ಣ, ಇದನ್ನ ಚೇಂಜ್ ಮಾಡ್ಬೋದಾ? ಇದನ್ನೇನು ಕೇಳಿದೆ ಅಂದ್ರೆ, ಇಷ್ಟು ಕಮಿಟ್ಮೆಂಟ್ ಅಂದ್ರೆ ನಮ್ಗೆ ಹೆಂಗಾದ್ರೂ ಈ ಸಿನಿಮಾನ ಕಾಣಿಸುವಂತ ಸ್ವಲ್ಪ ಸ್ವಲ್ಪ ಟೈಮ್ ಅಲ್ಲಿ ಈ ಸಿನಿಮಾ ಕಾಣಿಸ್ಲಿ ಅಂತ ಅನ್ನುವಂಥದ್ದು ಇದು ನಂದೂನು ಆಗಿತ್ತು. ಅಂದ್ರೆ ತಮಾಷೆಗೆ ಹೇಳಿದೆ, ಇದು ನನ್ನದು ನಿರ್ಧಾರ ಆಗಿತ್ತು. ನೋಡಿ, ಜೊತೆಯಲ್ಲಿ ನಮಗ್ ಗೊತ್ತಿಲ್ಲದೆ ಇರೋ ಶಕ್ತಿಗಳು ಅಂತ ನಮ್ ಜೊತೆಲಿರುತ್ತೆ ಅಂತ ಅನ್ನೋದಕ್ಕೆ, ಇರ್ತಾರೆ ಅಂತ ಅನ್ನೋದಕ್ಕೆ ಇವತ್ತು ನನ್ನ ಮುಂದೆ ವಿಷ್ಣು ಸರ್ ಅವರು ಮತ್ತೆ ದ್ವಾರಕೀಶ್ ಅಣ್ಣ ಇಬ್ಬರಿದ್ದಾರೆ. ನಾನೊಂದು ಸಾರಿ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ, ಆದ್ರೂ ಇದನ್ನ ವಿಚಾರ ನಾನು ಹೇಳ್ಬೇಕು. ನನ್ನ ಬದುಕಿನಲ್ಲಿ ಕಲೆ ಅಂತ ಅನ್ನುವ ವಿಚಾರಕ್ಕೆ ಅಂತ ಬಂದಾಗ ನಾನು ಪಾತ್ರ ಮಾಡದಂತ, ನಾನು ಮೂರನೇ ವರ್ಷನ, ನಾ 3 ವರ್ಷದವನು 4 ವರ್ಷದವನು ಇದ್ದ ಮಗು, ವಟುಗಳು ಅಂತ ಈ ಸಿದ್ಧಲಿಂಗೇಶ್ವರ ನಾಟಕದಲ್ಲಿ ಚಿಕ್ಕ ಮಕ್ಕಳ ಪಾತ್ರ ಮಾಡಿರ್ತೀನಿ. ದ್ವಾರಕೀಶ್ ಅಣ್ಣ ಅವರು ನಮ್ಮ ಕಂಪನಿಗೆ ಬಂದಿರ್ತಾರೆ, ನನಗೆ ನೆನಪಿಲ್ಲ. ಕಂಪನಿಗೆ ಬಂದಾಗ ನನ್ನ ಪಾತ್ರ ನೋಡಿದ್ರಂತೆ, 3 ವರ್ಷ 4 ವರ್ಷ ಪುಟಾಣಿ ಒಂದ್ ಪಾತ್ರ ಮಾಡಿದ್ನಂತೆ ನಾನು. ಮಾಡಿ ಬಂದಾಗ ಯಾರೋ ಈ ಹುಡುಗ ಅಂತ ಕೇಳಿದೆ. ಅವಾಗ ಸುಮ್ನೆ ಗೆಸ್ಟ್ ಆಗಿ ಬಂದಿರ್ತಾರೆ, ಶೂಟಿಂಗ್ ನಡೀತಾ ಇತ್ತಂತೆ ಪಕ್ಕದಲ್ಲಿ. ನಾನು ಹೇಳಿದ್ನೋ ಇಲ್ಲೋ ಗೊತ್ತಿಲ್ಲ, ಶೂಟಿಂಗ್ ನಡೀತಾ ಇರತ್ತಂತೆ ಪಕ್ಕದಲ್ಲಿ. ನಮ್ ತಂದೆಗೆ ಅಣ್ಣ ಒಂಥರ ಅಣ್ಣನ್ ತರ ಅವ್ರಿಗೆ, ದ್ವಾರಕೀಶಣ್ಣ ದ್ವಾರಕೀಶಣ್ಣ ಅಂತಾನೆ ಅನ್ನುವಂಥದ್ದು. ಅದೇನೋ ಪ್ರೀತಿ, ಏನೋ ಸಂಬಂಧ, ಎಂತದೋ ಒಂಥರದ ಒಂದು ಎಮೋಷನಲ್ ಬಾಂಡಿಂಗ್ ಆ ಫ್ಯಾಮಿಲಿಗೂ ನಮಗೂನು ಒಂಥರ. ಬಂದಾಗ ಆ ನನ್ ಮಗ ಅಂತ ಅವ್ರ ಮಗ ಅಂತ ಗೊತ್ತಿರ್ಲಿಲ್ವಂತೆ, ಅಣ್ಣ ನನ್ ಮಗನೇ ಅವನು ಅಂತ. ಓ ಹೌದೇನೋ ಅಂತ ಅಂದ್ಬಿಟ್ಟು ನಮ್ಮ ಕಂಪ್ನಿಗಳಲ್ಲಿ ಲೆಕ್ಚರ್ ಸೀನ್ ಅಂತ ಒಂದ್ ಬರುತ್ತೆ. ಅಂದ್ರೆ ನಾಟಕದ ಕೊನೆಗಿಂತ ಮುಂಚೆ ಲೆಕ್ಚರ್ ಸೀನ್ ಅಂತೀವಿ. ಆ ಲೆಕ್ಚರ್ ಸೀನ್ ಬಂದಾಗ ಯಾರೋ ಗೆಸ್ಟ್ ಬಂದಿರ್ತಾರಲ್ಲ, ಅವ್ರ ಹತ್ರ ಮಾತಾಡಿಸ್ತಾರೆ. ಮಾತಾಡಿದಾಗ ಆ ಪಾತ್ರವನ್ನ ನೋಡಿ ನನಗೆ ಅವರು ಒಂದು 10 ರೂಪಾಯಿ ಆಯರ್ ಕೊಟ್ಟಿರ್ತಾರೆ. ನನಗೆ ನನ್ನ ಬದುಕಿನಲ್ಲಿ ಪಡೆದಂತ ಮೊದಲನೆಯ ಸಂಭಾವನೆ, ಮೊದಲನೆಯ ಗಿಫ್ಟ್ ನನಗೆ ಇಲ್ಲಿಂದ ಬಂದಂಥದ್ದು. ಇವತ್ತು ಇಷ್ಟು ವರ್ಷಗಳಾದ್ರೂ ಕೂಡ ನನ್ನ ಜೊತೆಯಲ್ಲಿ ಇವರುಗಳಿದ್ದಾರೆ ಅಂತ ಅನ್ನೋವಂಥದ್ದು ಇದೆ ಗೊತ್ತಾ. ಇದು ಶರಣ್ ಪಡ್ಕೊಂಡು ಬಂದಂತ, ಯಾವುದೋ ಜನ್ಮದಲ್ಲಿ ಪಡ್ಕೊಂಡು ಬಂದಂತ ಪುಣ್ಯ ಆಶೀರ್ವಾದ ಅಷ್ಟೇ. ಆ ಮಿರಾಕಲ್, ಅದೇ ಇನ್ನೊಂದು ಮಿರಾಕಲ್. ವಿಷ್ಣು ಸರ್ ಅವ್ರ ಬಗ್ಗೆ ಮಾತಾಡ್ತೀನಿ ನಾನು. ನಾನು ವಿಷ್ಣು ಸರ್ ಅವರ ಅಭಿಮಾನಿ, ಅವರ ಆರಾಧಕನೂ ಹೌದು ನಾನು. ನನಗೆ ಒಂದ್ಸಲ ಏನಾಗುತ್ತೆ, ನಾನು ಇನ್ನೂ ಚಿತ್ರರಂಗಕ್ಕೆ ಬಂದಿರ್ಲಿಲ್ಲ, ಬರೋದಕ್ಕಿಂತ ಹಿಂದೆ ಇದೆ ಆಕ್ಚುಲಿ. ನಮ್ಮ ಸಿಸ್ಟರ್ ಸೂಪರ್ ಸ್ಟಾರ್ ಸರ್ ಅವ್ರ ಜೊತೆಲಿ ಆಕ್ಟ್ ಮಾಡ್ತಾ ಇದ್ದಂತ ಒಂದು ಕಾಲ. ನಾನು ಹಾಡುಗಾರ. ನಾನು ಆಕ್ಚುಲಿ ಒಂದ್ ಸ್ವಲ್ಪ ನಾನು ಮ್ಯೂಸಿಕ್ ಇಂದ ಆಕ್ಟರ್ ಆದಂತವನು. ನನಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಯಾವ್ದೋ ಒಂದು ಹಾಡು ಹಾಡಿದ್ದೆ. ವಿಷ್ಣು ಸರ್ ಅವ್ರು ನಮ್ಮ ಮನೆಗೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು ಶರಣ್ ಬೇಕು, ನನಗೆ ಯಾಕೆ ಫೋನ್ ಬರುತ್ತೆ ಅಂತ, ವಿಷ್ಣು ಸರ್ ಅವ್ರು ಮಾತಾಡ್ಬೇಕಂತೆ ಅಂತ. ನಾನು ಫೋನ್ ಎತ್ಕೊಂಡು ಮಾತಾಡಿದಾಗ, ಏನ್ ಚೆನ್ನಾಗ್ ಹಾಡ್ತೀರ್ರಿ ನೀವು ಅಂತಂದ್ರು. ಸರ್ ಎಲ್ಲಿ ನೋಡಿದ್ರಿ ನೀವು, ನಿಮ್ ಹುಡುಕಿದ್ದೀನಪ್ಪ ನಾನು, ನೀನ್ ಯಾವ್ದೋ ಒಂದು ಟಿವಿಲಿ ಬರ್ತಾ ಇತ್ತು, ಈ ಹುಡುಗ ಯಾರು ಈ ಹುಡುಗ ಯಾರು ಅಂತ ನಾನು ನೋಡಿದೆ. ಆಮೇಲೆ ಗೊತ್ತಾಯ್ತು ಶ್ರುತಿ ಬ್ರದರ್ ಅಂತ. ಆಮೇಲೆ ಶ್ರುತಿ ನಂಬರ್ ನನ್ನ ಹತ್ರ ಇದೆಯಲ್ಲ ಅಂತ ಮಾಡಿದೆ. ಏನ್ ಚೆನ್ನಾಗ್ ಹಾಡ್ತೀರಿ ಗುರು, ಹೆಂಗ್ ಎಲ್ಲಿ ಕಲ್ತಿರಿ ಸರ್? ನಾನು ಕಲ್ತಿಲ್ಲ ಸರ್ ಅಂತ. ಅವ್ರು ಒಂದು 10 ನಿಮಿಷ ಮಾತಾಡ್ತಾನೆ ಇದ್ದಾರೆ, ನಾನು ಬರೀ thanks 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 ಹೇಳ್ತಾ ಇದ್ದೀನಿ. ಆಮೇಲೆ ಲಾಸ್ಟ್ ನನಗೆ ಎಷ್ಟ್ ಸಲ thanks ಹೇಳಿ, ಬೇರೆ ಏನಾದ್ರು ಮಾತಾಡ್ಬೇಕಲ್ಲ ಅಂದ್ಬಿಟ್ಟು ನನಗೆ ಮಾತು ಬರ್ತಾ ಇಲ್ಲ ನನಗೆ. ಸರ್ ನನಗೆ thanks ಬಿಟ್ಟು ಬೇರೆ ಏನ್ ಹೇಳೋದು ಗೊತ್ತಾಗ್ತಾ ಇಲ್ಲ ಸರ್ ಅಂತ. ಅದಕ್ಕೆ ಅವ್ರು ಏನಂದ್ರು ಗೊತ್ತಾ, ನನಗೂ ಅಷ್ಟೇನಪ್ಪ, ನೀನು ಚೆನ್ನಾಗ್ ಹಾಡ್ತೀಯ ಅಂತ ನಾನು ಬಿಟ್ಟು ನನಗೂ ಬೇರೆ ಏನ್ ಹೇಳೋದು ಗೊತ್ತಾಗ್ತಾ ಇಲ್ಲ ಅಂತಂದ್ರು. ಎಂಥ ಮಾತು. ಇವತ್ತು ಅವ್ರ ಜೊತೆಲಿ ಒಂದೇ ಒಂದು ಸಿನಿಮಾ ಆಕ್ಟ್ ಮಾಡಿದೆ. ಅದು ಒಂದೇ ಒಂದು ಸಿನಿಮಾದಲ್ಲಿ ಒಂದೇ ಒಂದು ಸೀನ್ ಅಲ್ಲಿ ಆಕ್ಟ್ ಮಾಡಿದಂತ ನೆನಪು, ಅನುಭವ ನನಗೆ ನನ್ನ ಜೀವನ ಪರ್ಯಂತರ ಅದು ಸಾಕು ನನಗೆ. ವಿಷ್ಣು ಸರ್ ಅವ್ರ ಜೊತೆಲಿ ಆಕ್ಟ್ ಮಾಡಿದ್ದೆ ಅಂತ ಹೇಳ್ಕೊಂಡು ನಾನು ಕೊನೆ ಉಸಿರಿನ ತನಕನು ಹೆಮ್ಮೆಯಿಂದಾನೇ ನಾನು ಇರ್ತೀನಿ ಅನ್ನೋದಕ್ಕೆ ಅದು ಒಂದೇ ಒಂದು ಸೀನ್ ಸಾಕು. ಅವರ ಆಶೀರ್ವಾದ 25 ವರ್ಷಗಳ ನಂತರ, ಅದು ಮೂರನೇ ಸಿನಿಮಾ ನಂತದ್ದು, 25 ವರ್ಷಗಳ ನಂತರನೂ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ವಿಷ್ಣು ಸರ್ ಅವರು ಮತ್ತೆ ಆಪ್ತ ಮಿತ್ರ ಅನ್ನುವ ಸಿನಿಮಾ, ಈ ಸಿನಿಮಾದ ಜೊತೆಯಲ್ಲಿ ಕೊಂಡಿ ಹಾಕೊಂಡಿರುವಂತದ್ದು, ಲಿಂಕ್ ಆಗಿರುವಂತದ್ದು, ಅವರು ನಮ್ಮಗಳ ಜೊತೆಯಲ್ಲಿ ಇರುವಂತದ್ದು ಇದೆ ಗೊತ್ತಾ. ಇದೇ ಸಾಕ್ಷಿ ಅವರ ಆಶೀರ್ವಾದ 25 ವರ್ಷ ಆದ್ರೂ ಕೂಡ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ಇವತ್ತು ಹೆಮ್ಮೆಯಾಗಿ ಹೇಳ್ತೀನಿ. ಈ ಸಿನಿಮಾದಲ್ಲಿ ವಿಷ್ಣು ಸರ್ ಇದ್ದಾರೆ ಅಂತ ಹೇಳಲ್ಲ, ವಿಷ್ಣು ಸರ್ ಅವರ ಸಿನಿಮಾದಲ್ಲಿ ನಾನಿದ್ದೀನಿ ಪಿಕ್ಚರ್.
ಅವ್ರು ಇರುವಂತ ಸಿನಿಮಾದಲ್ಲಿ ನಾವಿದೀವಿ ಅಂತನ್ನುವಂಥದ್ದು, ಇದನ್ನ ಒಳಗಡೆ ತರುವಂಥದ್ದು, ಇನ್ಕಾರ್ಪೊರೇಟ್ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ವಿಚಾರ ಅಂತಂದ್ರೆ ಈ ಶೋಲ್ಡರ್ಸ್ ಮಾತ್ರ ಗೊತ್ತು. ಒಂದು ಸಣ್ಣ ಮಿಸ್ ಹೊಡೆದ್ರು ಕೂಡ ಎಂತ ದೊಡ್ಡ ಪ್ರಪಾತ ಅದು ಅಂತ ಅನ್ನುವಂಥದ್ದು. ಯಾಕಂದ್ರೆ ಇದನ್ನ ಅವರನ್ನ ಹೇಗೆ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಾರೆ. ಅವರಿಗೆ ಎಷ್ಟು thanks ಹೇಳಿದ್ರು, ಆಕ್ಚುಲಿ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು ಸರ್. ಅವ್ರ ಮೇಲಿಂದನೇ ನಮ್ಗೆ ಆಶೀರ್ವಾದ ಇದೆ ಅನ್ನೋದಕ್ಕೆ ಇವತ್ತಿಗೂ ಕೂಡ.
ಹಲೋ.